Hi friends, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ruby crystal chain with Nagara dollar set ಇರೋದು ತೋರಿಸ್ತಿದ್ದೀನಿ. ಇದು ಬಂದು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದು ನಾಗರ ಸೆಟ್ ಮೇಲೆ ನಿಮಗೆ 4 ಗೋಲ್ಡ್ ಬಾಲ್ಸ್ ಇತ್ತು. ಇದು ಪ್ಲೈನ್ ಇದೆ ನೋಡಿ. ಇದು ನೀವು ಡಾಲರ್ ಬೇಕಾದರೆ ರಿಮೂವ್ ಮಾಡಿ ಬೇರೆ ಡಾಲರ್ ಕೂಡ ಯೂಸ್ ಮಾಡ್ಬೋದು, ಬರೀ ಕ್ರಿಸ್ಟಲ್ ಚೈನ್ ಕೂಡ ಹಾಕೋಬೋದು. ಇದು ಬಂದು ನಿಮಗೆ ಹುಕ್ಕಿರೋದು ಕ್ರಿಸ್ಟಲ್ ಚೈನು ನೋಡಿ. ಇದು ಬಂದು Lakshmi Nagara earrings, back side ruby colour, pink colour ಬರುತ್ತೆ, ಆನಿಯನ್ ಕಲರ್ ಟೈಪು. ಇದು ಪ್ರೈಸ್ ಬಂದು ನಿಮಗೆ 300 ಇರುತ್ತೆ. ಬೇಡ ಅಂತಂದರೆ, ಇದು ನಾಗರ ಬೇಡ ಅಂತಂದರೆ ನೀವು ತೆಗೆದುಬಿಟ್ಟು ಬೇರೆನೂ ಹಾಕ್ಕೋಬೋದು, ಬೇರೆ ಡಾಲರು. ನೆಕ್ಸ್ಟ್ ನೋಡಿ, ಇದು ಮೆರೂನು. ಮೆರೂನ್ ಮೀನ್ಸ್ ಇದು ಡಾರ್ಕ್ ಕಾಫಿ ಕಲರ್ ಬರುತ್ತೆ. ಇದು ಬಂದು ಇಯರಿಂಗ್ಸ್ ಈ ಥರ ಬರುತ್ತೆ. ಇದು ಬಂದು 450 ನೋಡಿ. ಇವೆರಡು ಡಿಫ್ರೆನ್ಸ್ ತೋರಿಸ್ತೀನಿ ಈಗ ನಿಮಗೆ. ಇದು ನೋಡಿ, ಇದು ಪ್ಲೈನ್ ಪಿಂಕ್ ಕಲರ್ ಬಂದು ಆನಿಯನ್ ಕಲರ್ ವಿತ್ ಹುಕ್ ಇರೋದು ಕ್ರಿಸ್ಟಲ್ ಚೈನ್. ಇದು ಮರೂನ್ ಬಂದು ನಿಮಗೆ ಕಾಫಿ ಕಲರ್ ಬಂದು ವಿತೌಟ್ ಹುಕ್ ಇದೆ, ಪ್ಲಸ್ ನಿಮಗೆ ಗೋಲ್ಡ್ ಬಾಲ್ಸ್ ಬರುತ್ತೆ. ಇದು ನೋಡಿ, ಈ ಥರ ಬಾಲ್ಸ್ ಬರುತ್ತೆ 4. ಇದು ಪ್ಲೈನ್ ಬರುತ್ತೆ. ಇದು 450. ಆನಿಯನ್ ಕಲರ್ ಬಂದು ನಿಮಗೆ 300 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.